ನಮಸ್ಕಾರ, ಈ ಒಂದು ವಿಶೇಷವಾದ ವಿವರಣೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಗ್ರಹದ ಅತ್ಯಂತ ಪ್ರಬಲ ಜೀವಿಗಳಲ್ಲಿ ಒಂದರ ಕಡತವನ್ನು ತೆರೆಯಲಿದ್ದೇವೆ. ತಲೆಮಾರುಗಳಿಂದಲೂ ಒಂದು ಬೇಟೆಗಾರ ಪ್ರಾಣಿ ನಮ್ಮ ಕಲ್ಪನೆಯನ್ನ ಆಳಿದೆ. ಆದರೆ ಸಾಕ್ಷಿಗಳು ಮಾತ್ರ ಸಮುದ್ರದ ನಿಜವಾದ ಅಧಿಪತಿ ಬೇರೇ ಇದ್ದಾರೆ ಅಂತ ತೋರಿಸ್ತಾ ಇವೆ. ಸರಿ, ನಮ್ಮ ವಾದವನ್ನ ಶುರು ಮಾಡೋಕೆ ಮೊದಲು ಕೆಲವು ಅಂಕಿಅಂಶಗಳನ್ನ ನೋಡೋಣ. ಹೇಗಿದ್ರೂ ಸಂಖ್ಯೆಗಳು ಸುಳ್ಳು ಹೇಳಲ್ಲ ಅಲ್ವಾ? ನೋಡಿ, ಓರ್ಕಾದ ಕಡಿತದ ಶಕ್ತಿ ಅದರ ಪ್ರಸಿದ್ಧ ಪ್ರತಿಸ್ಪರ್ಧಿ ಗ್ರೇಟ್ ವೈಟ್ ಶಾರ್ಕ್ಗಿಂತ 4 ಪಟ್ಟು ಹೆಚ್ಚು. ಅಬ್ಬಾ! ಅಂಡ್ ಇದು ಕೇವಲ ಆರಂಭ ಅಷ್ಟೇ.
ಹಾಗಾದ್ರೆ ಈ ಪ್ರಾಣಿ ತನ್ನ ಭಯಾನಕ ಹೆಸರನ್ನ ಮತ್ತು ಆಹಾರ ಸರಪಳಿಯ ತುತ್ತ ತುದಿಯಲ್ಲಿರೋ ಸ್ಥಾನವನ್ನ ಹೇಗ್ ಗಳಿಸ್ತು? ಬನ್ನಿ ನೋಡೋಣ.
ಈ ಓರ್ಕಾಳಗಳ ಖ್ಯಾತಿ ಏನಿದೆ, ಇದು ಇವತ್ತು ನಿನ್ನೆ ಬಂದಿದ್ದಲ್ಲ. ತುಂಬಾ ಹಿಂದಿನ ಕಾಲದಲ್ಲೇ ಪ್ರಾಚೀನ ನಾವಿಕರು ಇವುಗಳನ್ನ ನೋಡಿದ್ರು. ಇವು ಗುಂಪು ಗುಂಪಾಗಿ ಹೋಗಿ ಸಮುದ್ರದ ದೈತ್ಯ ಜೀವಿಗಳನ್ನ, ಅಂದ್ರೆ ತಿಮಿಂಗಲಗಳನ್ನೇ ಬೇಟೆಯಾಡೋದನ್ನ ಕಣ್ಣಾರೆ ನೋಡಿದ್ರು. ಅದಕ್ಕೆ ಅವರಿವಿಕೆ ವೇಲ್ ಕಿಲ್ಲರ್ ಅಂತ ಹೆಸರಿಟ್ರು, ಅಂದ್ರೆ ತಿಮಿಂಗಲಗಳನ್ನ ಕೊಲ್ಲೋದು ಅಂತ. ಆದ್ರೆ ಹೇಗೋ ಏನೋ ಕಾಲ ಕಳೆದಂತೆ ಆ ಹೆಸರು ಉಲ್ಟಾ ಆಗಿ ಕಿಲ್ಲರ್ ವೇಲ್ ಅಂತ ಆಗೋಯ್ತು.
ಈಗ ಬನ್ನಿ ಓರ್ಕಾವನ್ನು ಇಷ್ಟೊಂದು ಪ್ರಬಲವಾದ ಜೀವಿಯನ್ನಾಗಿ ಮಾಡಿರುವ ಅದರ ದೈಹಿಕ ಮತ್ತು ಜೈವಿಕ ಅಂಶಗಳನ್ನ ಒಂದೊಂದಾಗಿ ನೋಡೋಣ.
ಮೊದಲನೆಯದಾಗಿ ಅದರ ತೂಕ. ಬರೋಬ್ಬರಿ 10 ಮೆಟ್ರಿಕ್ ಟನ್ ತೂಕದ ಸ್ನಾಯುಗಳ ರಾಶಿ. ಅಂದ್ರೆ ಒಂದು ಶಾಲಾ ಬಸ್ ಎಷ್ಟು ತೂಕ ಇರುತ್ತೋ ಅಷ್ಟು. ಇಷ್ಟು ದ್ರವ್ಯರಾಶಿ ಸುಮಾರು 9ರಿಂದ 10 ಮೀಟರ್ ಉದ್ದದ ದೇಹದಲ್ಲಿ ಅಡಕವಾಗಿದೆ. ನೀರಿನಲ್ಲಿ ಚಲಿಸೋಕೆ ಹೇಳಿ ಮಾಡಿಸಿದಂಥ ದೇಹ ಇದು.
ಅಷ್ಟೇ ಅಲ್ಲ, ಈ ದೈತ್ಯಾಕಾರದ ದೇಹ ಗಂಟೆಗೆ 56 ಕಿಲೋಮೀಟರ್ ವೇಗದಲ್ಲಿ ನೀರಿನಲ್ಲಿ ಚಲಿಸಬಲ್ಲದು. ಇದರಿಂದ ಇದು ಸಮುದ್ರದ ಅತಿ ವೇಗದ ಸಸ್ತನಿಗಳಲ್ಲಿ ಒಂದಾಗಿದೆ.
ಆದರೆ ಅವುಗಳ ದೈಹಿಕ ಶಕ್ತಿ ಕಥೆಯ ಒಂದು ಭಾಗ ಅಷ್ಟೇ. ಅವುಗಳ ಪ್ರಾಬಲ್ಯದ ನಿಜವಾದ ಸೀಕ್ರೆಟ್ ಇರೋದು ಅವುಗಳ ಬುದ್ಧಿವಂತಿಕೆಯಲ್ಲಿ.
ಈ ಸ್ಲೈಡ್ನಲ್ಲಿರೋದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ನಾವು ನೋಡ್ತಿರೋದು ಎನ್ಸೆಫಲೈಸೇಷನ್ ಕೋಶಿಯಂಟ್, ಅಂದ್ರೆ EQ. ಸರಳವಾಗಿ ಹೇಳೋದಾದ್ರೆ ದೇಹದ ಗಾತ್ರಕ್ಕೆ ಹೋಲಿಸಿದ್ರೆ ಮೆದುಳಿನ ಗಾತ್ರ ಎಷ್ಟಿದೆ ಅಂತ. ಓರ್ಕಾಗಳ EQ ಮನುಷ್ಯರಿಗಿಂತ ಕಡಿಮೆ ಇರ್ಬೋದು, ನಿಜ. ಆದ್ರೆ ಇಡೀ ಪ್ರಾಣಿ ಸಾಮ್ರಾಜ್ಯಕ್ಕೆ ಹೋಲಿಸಿದ್ರೆ ಇದು ಅಸಾಧಾರಣವಾಗಿ ಹೆಚ್ಚು.
ಮತ್ತು ಇದು ಅವುಗಳ ಬುದ್ಧಿಶಕ್ತಿಯ ಮೂಲವನ್ನ ಅದ್ಭುತವಾಗಿ ತೋರಿಸುತ್ತೆ. 5.7ರ ಸೂಚ್ಯಂಕದೊಂದಿಗೆ ಓರ್ಕಾದ ಮೆದುಳು ಬೇರೆ ಯಾವುದೇ ಸಸ್ತನಿಗಿಂತ ಹೆಚ್ಚು ಮಡಿಕೆಗಳನ್ನ ಹೊಂದಿದೆ. ಇದರರ್ಥ ಮಾಹಿತಿಯನ್ನ ಸಂಸ್ಕರಿಸುವ ಅದ್ಭುತ ಸಾಮರ್ಥ್ಯ ಇದಕ್ಕಿದೆ.
ಈ ಸುಧಾರಿತ ಮೆದುಳಿನ ರಚನೆ ಏನ್ ಹೇಳುತ್ತೆ ಅಂದ್ರೆ, ಓರ್ಕಾಗಳು ಬಹುಶಃ ಸಂಕೀರ್ಣ ಭಾವನೆಗಳನ್ನ, ಸಾಮಾಜಿಕ ಅರಿವನ್ನ ಅನುಭವಿಸಬಹುದು. ಇದು ಅವುಗಳ ಯಶಸ್ಸಿಗೆ ಒಂದು ಪ್ರಮುಖ ಕಾರಣ. ಈಗ ಈ ವೈಯಕ್ತಿಕ ಬುದ್ಧಿವಂತಿಕೆ ಅತ್ಯಂತ ಸಂಕೀರ್ಣವಾದ ಸಾಮಾಜಿಕ ರಚನೆಗಳ ಮೂಲಕ ಹೇಗೆ ಇನ್ನೂ ದೊಡ್ಡದಾಗತ್ತೆ ಅಂತ ನೋಡೋಣ.
ಅವುಗಳ ಸಾಮಾಜಿಕ ಜೀವನಕ್ಕೆ ಅಡಿಪಾಯನೇ ಸಂವಹನ. ಅಚ್ಚರಿ ಅಂದ್ರೆ ಪ್ರತಿಯೊಂದು ORCA ಕುಟುಂಬಕ್ಕೂ ತನ್ನದೇ ಆದ ವಿಶಿಷ್ಟ ಉಪಭಾಷೆ ಇದೆ, ನಮ್ಮ ಮನುಷ್ಯರ ಭಾಷೆಗಳ ತರಾನೇ. ಈ ಉಪಭಾಷೆಗಳು ಎಷ್ಟೊಂದು ಭಿನ್ನವಾಗಿವೆ ಅಂದ್ರೆ ಅವು ಬೇರೆ ಬೇರೆ ಸಂಸ್ಕೃತಿಗಳನ್ನೇ ರೂಪಿಸುತ್ತವೆ. ಉದಾಹರಣೆಗೆ, ಒಂದೇ ಪ್ರದೇಶದಲ್ಲಿ ವಾಸಿಸುವ ನಿವಾಸಿ ಮತ್ತು ಅಲೆಮಾರಿ ORCA ಗುಂಪುಗಳು ಸಂಪೂರ್ಣವಾಗಿ ಬೇರೆ ಬೇರೆ ಜೀವನ ಶೈಲಿಯನ್ನು ಹೊಂದಿರ್ತವೆ. ಅಷ್ಟೇ ಅಲ್ಲ, ಒಂದಕ್ಕೊಂದು ಬೆರೆಯೋದೇ ಇಲ್ಲ.
ಬುದ್ಧಿವಂತಿಕೆ ಮತ್ತು ಸಂಸ್ಕೃತಿಯ ಈ ಅದ್ಭುತ ಸಂಯೋಜನೆ ಇದುವರೆಗೂ ನೋಡಿರದ ಅತ್ಯಂತ ಅತ್ಯಾಧುನಿಕ ಮತ್ತು ಪರಿಣಾಮಕಾರಿ ಬೇಟೆಯ ತಂತ್ರಗಳಿಗೆ ಜನ್ಮ ನೀಡಿದೆ.
ಅವುಗಳ ಅತ್ಯಂತ ಪ್ರಸಿದ್ಧ ತಂತ್ರಗಳಲ್ಲಿ ಒಂದನ್ನ ನೋಡಿದ್ರೆ ಮಿಲಿಟರಿ ಶಿಸ್ತು ನೆನ್ಪಾಗುತ್ತೆ. ಇಲ್ಲಿ ಒಂದು ಇಡೀ ತಂಡ ಪರ್ಫೆಕ್ಟ್ ಆಗಿ ಒಂದೇ ತಾಳದಲ್ಲಿ ಕೆಲಸ ಮಾಡಿ ಬೇಟೆಯನ್ನ ಅದರ ಸುರಕ್ಷಿತ ಸ್ಥಳದಿಂದ ಹೊರಗೆ ಎಳೆಯುತ್ತೆ. ಮತ್ತು ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಬೇರೆ ಬೇರೆ ಗುಂಪುಗಳು ಬೇರೆ ಬೇರೆ ರೀತಿಯ ಬೇಟೆಗಾಗಿ ತಮ್ಮದೇ ಆದ ವಿಶಿಷ್ಟ ಮತ್ತು ಸ್ಪೆಷಲೈಸ್ಡ್ ತಂತ್ರಗಳನ್ನು ಅಭಿವೃದ್ಧಿಪಡಿಸಿಕೊಂಡಿವೆ. ಈ ಎಲ್ಲ ಸಾಕ್ಷ್ಯಗಳು, ಅಂದ್ರೆ ಶಕ್ತಿ, ಬುದ್ಧಿವಂತಿಕೆ, ಸಂಸ್ಕೃತಿ ಇವೆಲ್ಲವೂ ಸೇರಿ ಒಂದು ಅಂತಿಮ ಮತ್ತು ವಿಸ್ಮಯಕಾರಿ ಪ್ರಾಬಲ್ಯದ ಪ್ರದರ್ಶನದಲ್ಲಿ ಕೊನೆಗೊಳ್ಳುತ್ತೆ. ಅಂತಿಮ ಗುರಿ ಯಾವುದು ಗೊತ್ತಾ? ನೀಲಿ ತಿಮಿಂಗಳ. ಹೌದು, ಸುಮಾರು 75 ORCAಗಳ ಗುಂಪು ಒಟ್ಟಾಗಿ ಸೇರಿ 200 ಟನ್ಗಳಷ್ಟು ತೂಕವಿರುವ ನೀಲಿ ತಿಮಿಂಗಳವನ್ನೇ ಬೇಟೆಯಾಡಿ ಕೊಲ್ಲೋದನ್ನ ಗಮನಿಸಲಾಗಿದೆ. ನಂಬೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ನಿರ್ಣಾಯಕ ಅಂಶ ಇದೆ. ಅವುಗಳ ಈ ಸಾಟಿಯಿಲ್ಲದ ಯಶಸ್ಸು ಕೇವಲ ಜೆನೆಟಿಕ್ಸಿಂದ ಬಂದಿದ್ದಲ್ಲ, ಬದಲಿಗೆ ತಲೆಮಾರುಗಳಿಂದ ಕಲಿತು ವರ್ಗಾಯಿಸಿಕೊಂಡು ಬಂದ ಸಂಪ್ರದಾಯಗಳಿಂದ ಬಂದಿದ್ದು. ನಿಜ ಹೇಳ್ಬೇಕಂದ್ರೆ ಅವು ಒಂದು ಸಾಂಸ್ಕೃತಿಕ ಪ್ರಭೇದ.
ಇದೆಲ್ಲ ನಮ್ಮನ್ನ ಒಂದು ಅಂತಿಮ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಕೇವಲ ಸಾಗರವಷ್ಟೇ ಅಲ್ಲ, ಬಹುಶಃ ಇಡೀ ಗ್ರಹದ ನಿರ್ವಿವಾದದ ಅಗ್ರ ಬೇಟೆಗಾರನಾಗಿರುವುದರ ಅರ್ಥವೇನು? ಇದು ನಿಜಕ್ಕೂ ನಾವು ಚಿಂತಿಸಬೇಕಾದ ವಿಷಯ.